Hi friends, welcome to your channel. I am Sunita. ನಾನಿವತ್ತು ನಿಂಬೆಕಾಯಿ ಉಪ್ಪಿನಕಾಯಿನ ಯಾವ ರೀತಿ ಹಾಕೋದನ್ನು ತೋರಿಸ್ತಾ ಇದ್ದೀನಿ ರೀ. ನಮ್ಮ ಚಾನಲ್ಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಿ, ನಾವು ಹಾಕುವಂಥ ವಿಡಿಯೋಗಳು ನಿಮಗೂ ಬರ್ತಾವೆ ರೀ. ಹಂಗಾರೆ ಇಲ್ಲಿ ನಂದು 6 ನಿಂಬೆಹಣ್ಣು ಇದ್ರಿ, ಅವು ಎಲ್ಲವನ್ನು ಕಟ್ ಮಾಡಿಟ್ಕೊಂಡು ಆದಮೇಲೆ ಅವನ್ನ ರಸವನ್ನು ಹಿಂಡಿ ತೆಗಿಬೇಕು ರೀ. ತೆಗಿ ಆದಮೇಲೆ ಅದಕ್ಕೆ ಉಪ್ಪನ್ನು ಹಾಕಿ 2 ಅಥವಾ 3 ದಿನ ಇಡ್ಬೇಕು ರೀ. ನಾನು ಇಲ್ಲಿ ಹೆಚ್ಚಿರೋ ಸ್ವಲ್ಪ ಅದಾವೆ ರೀ, ಆದ್ರೆ ಆ ಕಡೆ ಹೆಚ್ಚು ಬೇರೆ ಕಡೆ ಇಟ್ಕೊಂಡೇನಿ ರೀ. ಅವನ್ನ ಆಮೇಲೆ ಅವನ್ನ ಎಲ್ಲ ತೋರಿಸಿದೇನು ಅಂತ ಇದು ಮಾಡಿದ್ರಿ. ಇಲ್ಲಿ ಇದಕ್ಕೆ ಮೆಂತ್ಯಕಾಳು ಮತ್ತು ಸಾಸಿವೆ ಕಾಳು ಸ್ವಲ್ಪ ಬಿಸಿ ಮಾಡ್ಕೊಂಡ್ರಿ. ಆಮೇಲೆ ಬೆಳ್ಳುಳ್ಳಿ ಕರಿಬೇವು ಸೊಪ್ಪನ್ನು ಇಟ್ಕೊಂಡ್ರಿ. ಇಲ್ಲಿ ಹೆಚ್ಚಿಟ್ರೆ 3 ದಿನ ಆದಮೇಲೆ ಈ ನಿಂಬೆಕಾಯಿಗೆ ಖಾರ, ಉಪ್ಪು, ಆಮೇಲೆ ಅರಿಶಿನವನ್ನು ಕೂಡ ಇದಕ್ಕೆ ಹಾಕಿ ಚೆನ್ನಾಗಿ ಕಲಸಿ ಆದಮೇಲೆ ಇಲ್ಲಿರ್ತಕ್ಕಂಥ ಸಾಸಿವೆ ಮತ್ತು ಮೆಂತ್ಯ ಪುಡಿಯನ್ನು ಕೂಡ ಅದಕ್ಕೆ ಹಾಕ್ತೇನೆ ನೋಡಿರಿ. ಹಾಕಿ ಆಮೇಲೆ ಕಲಿಸ್ತಾ ಇದ್ದೀನಿ ರೀ. ಕಲಸಿ ಆದಮೇಲೆ ಇಲ್ಲಿ ಎಣ್ಣೆ ಕಾಯಕ ಇಟ್ಕೊಂತೇನೆ ರೀ. ಎಣ್ಣೆ ಕಾದಾದ್ಮೇಲೆ ಅದಕ್ಕೆ ಕರಿಬೇವು ಸೊಪ್ಪನ್ನು, ಆಮೇಲೆ ಕುಟ್ಟಿರ್ತಕ್ಕಂಥ ಬೆಳ್ಳುಳ್ಳಿಯನ್ನು ಕೂಡ ಹಾಕ್ಬೇಕು ರೀ. ಆಮೇಲೆ 2 ಸಾಸಿವೆಗಳನ್ನು ಕೂಡ ಹಾಕ್ತೇನೆ ರೀ. 2 ಸಾಸಿವೆಗಳು ಹಾಕಿ ಆದಮೇಲೆ ಅವೆಲ್ಲ ಚಿಟಪಟ ಸಿಡಿದಾದ್ಮೇಲೆ ಬೆಳ್ಳುಳ್ಳಿಯನ್ನು ಹಾಕ್ತೇನೆ ರೀ. ಹಾಕಿ ಆದಮೇಲೆ ಅವು ಎಣ್ಣೆಯನ್ನು ಜಾಸ್ತಿ ಹಾಕ್ರಿ, ಜಾಸ್ತಿ ದಿನ ಇಟ್ಕೊಂಡು ತಿನ್ನೋಕೆ ಚಲೋ ಆಗತ್ತೆ ರೀ, ಕೆಡಂಗಿಲ್ಲ ರೀ ಉಪ್ಪಿನಕಾಯಿ. ಆಮೇಲೆ ಅದೆಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಅದನ್ನು ನಾನೇನು ಮಾಡ್ತೀನಿ, ಇಲ್ಲಿ ಕಾಲ್ಸಿರ್ತಕ್ಕಂತಹ ಉಪ್ಪಿನ ಕಲಸಿ ಎಣ್ಣೆ ಮತ್ತು ಬೆಳ್ಳುಳ್ಳಿ ಎಲ್ಲವನ್ನು ಕರಿಬೇವಿಂದ ಎಲ್ಲವನ್ನು ಇಲ್ಲಿ ಇರ್ತಕ್ಕಂಥ ಉಪ್ಪಿನಕಾಯಿಗೆ ಹಾಕಿ ನಿಂಬೆಕಾಯಿ ಉಪ್ಪಿನಕಾಯಿ ಕಲಸ್ಬೇಕು ರೀ. ಕಲಸಿ ಆದಮೇಲೆ ಇಲ್ಲಿ ಬೆಲ್ಲವನ್ನು ಹಾಕಿ ಅದಕ್ಕೆ ಬೆಲ್ಲ ಕುದಿಯಾಕ ಸ್ವಲ್ಪ ನೀರು ಹಾಕ್ಬೇಕು ರೀ. ಬೆಲ್ಲ ಜಾಸ್ತಿ ಹಾಕಿದ್ರೆ ಅಲ್ಲಿ ಬೇಗ ಕೆಡಂಗಿಲ್ಲ ರೀ. ನೋಡಿರಿ ಇಲ್ಲಿ ಬೆಲ್ಲ ಚೆನ್ನಾಗಿ ಪಳ ಪಳ ಕುದ್ದು ಅದು ಆಡ್ನಂಗೆ ಆಗ್ಬೇಕು ರೀ. ಆದಮೇಲೆ ನಾವು ಇಲ್ಲಿ ನಿಂಬೆಕಾಯಿ ಉಪ್ಪಿನಕಾಯಿ ರೆಡಿ ಮಾಡಿಟ್ಟೇವಲ್ಲ ರೀ, ಅದನ್ನು ಅದ್ರೊಳಗೆ ಹಾಕಿ ಚೆನ್ನಾಗಿ ಕಲಸ್ಬೇಕು ರೀ. ಚೆನ್ನಾಗಿ ಕಲಸಿ ಒಂದು 2 ನಿಮಿಷ ಅಥವಾ ಒಂದು 3 ನಿಮಿಷ ಮೀಡಿಯಮ್ ಉರಿ ಇಟ್ಕೊಂಡು ಕುದಿಸ್ರಿ. ಕುದಿಸಿ ಆದ್ಮೇಲೆ ಅದನ್ನ ಒಂದು 10-15 ನಿಮಿಷ ಅಥವಾ 1 ತಾಸು ಕೆಳಗೆ ಇಳಿಬಿಡ್ರಿ. ಇಳಿಬಿಟ್ಟು ಆಮೇಲೆ ಡಬ್ಬಿ ಒಳಗೆ ಹಾಕಿಡ್ರಿ. ನೀವು ಈ ಉಪ್ಪಿನಕಾಯಿನ ಉಪ್ಪಿಟ್ಟು ತಿನ್ನುವಕಾರು ಕೂಡ ಟೇಸ್ಟ್ ಆಗತ್ತೆ ರೀ. ಆಮೇಲೆ ಅನ್ನ ಸಾಂಬಾರು ಊಟ ಮಾಡೋ ಒಂದು ಕೂಡ ಉಪ್ಪಿನಕಾಯಿ ಚಲೋ ಆಕತ್ರಿ. ಹಂಗಾರೆ ನೀವು ಕೂಡ ಈ ರೀತಿ ಉಪ್ಪಿನಕಾಯಿನ ಮಾಡ್ಕೊಂಡು ತಿನ್ನಿರಿ. ಹಂಗಾರೆ ಟೇಸ್ಟ್ ಹೆಂಗಾಗಿತ್ತು ಅಂತ ಹೇಳ್ರಿ. ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್. ಹೆಚ್ಚು ವೀಡಿಯೋಗಳನ್ನ ನೋಡಿ ಲೈಕ್ ಮಾಡಿರಿ. Thank you.